ಚಿರಾಯುವಾಗಲಿ, ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ಜಯವಾಗಲಿ.
ವಿಶ್ವ ಕಾರ್ಮಿಕ ದಿನಾಚರಣೆಗೆ ಜಯವಾಗಲಿ, ವಿಶ್ವ ಕಾರ್ಮಿಕ ದಿನಾಚರಣೆಗೆ ಜಯವಾಗಲಿ.
ಏನೇ ಬರಲಿ, ವಿಶ್ವ ಕಾರ್ಮಿಕ ದಿನಾಚರಣೆಗೆ ಜಯವಾಗಲಿ.
ಈ ದಿನ ನಾವು ವಿಶ್ವಾದ್ಯಂತ ಇಡೀ ಪ್ರಪಂಚದ ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದು, ಈ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಕಾರ್ಮಿಕರಿಗೆ ಎಂಟು ಗಂಟೆ ದುಡಿಮೆಗೋಸ್ಕರ ಅಮೆರಿಕಾದಲ್ಲಿ ಚಿಕಾಗೋ ನಗರದಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಬಲಿದಾನ ಮಾಡಿ ಕಾರ್ಮಿಕರಿಗೆ ಎಂಟು ಗಂಟೆ ಕೆಲಸಕ್ಕೋಸ್ಕರ ಸಾವಿರ ಜೀವ ಪ್ರಾಣ ತೊತ್ತು ಮಾಡಿದಂತಹ ದಿನವೇ ಕಾರ್ಮಿಕರ ದಿನಾಚರಣೆ. ಇದು ವಿಶ್ವದಾದ್ಯಂತ ಇಂದು ನಡೀತಾ ಇದೆ. ಅದೇ ರೀತಿ ಇದು ಇನ್ನು ಅದೇ ರೀತಿ ನಮ್ಮ ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಕೂಡ ಎಲ್ಲ ಕಾರ್ಮಿಕರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬ ಅದ್ಭುತವಾದ್ದು. ಯಾಕಪ್ಪ ಅಂದರೆ ಇವತ್ತು ಒಂದು ಕಾಲದಲ್ಲಿ ಕಾರ್ಮಿಕರಿಗೆ ಬೆಲೆ ಇರಲಿಲ್ಲ. ಕಾರ್ಮಿಕರು ಎಂಟು ಗಂಟೆ ದುಡಿದು ಅವರಿಗೂ ಕೂಡ ಮನುಷ್ಯರಾಗಿ ಇರಲಿ, ಪ್ರಪಂಚದಲ್ಲಿ ಅವ್ರಿಗೂ ಹಸುವು ನಿದ್ರೆ ಎಲ್ಲ ಇದೆ, ಸಮಯ ಕೊಡಬೇಕು ಅಂತೇಳಿ ಆದಂತಹ ಒಂದು ಅದ್ಭುತವಾದ ದಿನವೇ ಇವತ್ತು ಕಾರ್ಮಿಕ ದಿನಾಚರಣೆಯಾಗಿದ್ದು, ಇದು ಸಾವಿರದ ಒಂಬೈನೂರ ಎಂಬ ಎಂಟುನೂರ ಎಂಬತ್ತಾರರಲ್ಲಿ ಚಿಕಾಗೋದಲ್ಲಿ ಪ್ರಾರಂಭವಾಗಿ ಎಲ್ಲರ ಹೋರಾಟದ ಫಲವಾಗಿ ನಡೆದಂತಹ ಒಂದು ದಿನವೇ ಈ ಒಂದೊಂದು ದಿನವಾಗಿದ್ದು, ಇದು ಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ತೋವಿನಕೆರೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಆಫೀಸ್ ಮುಂದೆ ಎಲ್ಲ ಕಾರ್ಮಿಕರು ಸೇರಿ ಇವತ್ತೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಎಲ್ಲ ಕಾರ್ಮಿಕ ಬಂಧುಗಳಿಗೂ ಒಂದು ಜಯವಾಗಲಿ, ಶುಭವಾಗಲಿ ಅಂತೇಳಿ ಹಾರೈಸಕ್ಕೆ ಬಳಸ್ತಾ ಇದ್ದೀವಿ. ಗೋವಿಂದರಾಜು, ಕಾರ್ಮಿಕ ಮುಖಂಡರು, ತೋವಿನಕೆರೆ.
ಸಂಘಟನೆಯಿಂದ ನನಗೆ ನನ್ನ ಮಗಳ ಮದುವೆಗೆ ಒಂದು ಹತ್ತು ಸಾವಿರ ದುಡ್ಡು ಬಂದಿತ್ತು. ಆಮೇಲೆ ನನ್ನ ಕಾಯಿಲೆಗೆ ಅನುಕೂಲ ಆಗೈತೆ. ಎಲ್ಲರಿಗೂ ಇದೇ ಥರ ಬರಲಿ, ಇದೇ ಥರ ಕಾರ್ಮಿಕರ ಸಂಘಟನೆ ಇರಲಿ ಅಂತ ಹೇಳಿ ನಾನು ಘೋಷಿಸ್ತೀನಿ.
ನಮಸ್ತೆ. ಹಾಗೆ ನಮ್ಮ ಈ ತೋವಿನಕೆರೆ ಗ್ರಾಮದಲ್ಲಿ ಇರೋಂಥ ಕಟ್ಟಡ ಕಾರ್ಮಿಕರ ಇದ್ರ ಕಡೆಯಿಂದನ ಹಿರಿಯ ಮುಖಂಡರು ಮೊದಲಿಗಿಂದನೂ ಈ ಕ ಸಂಘಟನೆ ಉ- ಉತ್ಪತ್ತಿ ಇದನ್ನು ಮಾಡ್ದಾಗ್ಲಿಂದನೂ ಜೊತೆ ಇಪ್ಪತ್ತೆರಡು ವರ್ಷಗಳ ಸತತ ಇದರಿಂದ ಇದ್ಕೊಂಡು ಈ ಸಂಘಟನೆ ಬೆಳೆಸ್ಕೊಂಡು ಈ ನಮ್ಮ ಸುತ್ತಮುತ್ತ ಜನಗಳಿಗೆ ಮಾರ್ಗದರ್ಶಕರಾಗಿ ಇರೋ ಅಂಥ ನಮ್ಮ
ಇಪ್ಪತ್ತೆರಡು ವರ್ಷದಿಂದ.
ಹನುಮಂತರಾಜ್.
ಆ, ಹನುಮಂತರ ರಾವ್ ರಾವ್ಜಿ ಅಂತ ಇಲ್ಲಿನ ಫೇಮಸ್ ಆಗಿರೋ ಅಂಥ ಇವರು ಇವರು ಎಷ್ಟೋ ಜನಕ್ಕೆ ತುಂಬ ಶ್ರಮಜೀವಿಗಳಿಗೆ ಕಾರ್ಡ್ಗಳಾಗಲಿ ಮಾಡಿಸ್ಕೊಟ್ಟು ಅವರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿ- ದೊರಕಂತ ಮಾರ್ಗದರ್ಶನ ಮಾಡ್ತಾ ಇರೋಂಥ ನಮ್ಮ ಹಿರಿಯ ಮುಖಂಡರು, ಹಿರಿಯ ನಮ್ಮ ಸುತ್ತಿಗೆ ಇವರು ಇವರು ಅಂಥವ್ರನ್ನ ಇವತ್ತು ಗೌರವ ಗೌರವಿಸಿ ಇದು ಮಾಡಿದ ಸ- ಕಾರ್ಮಿಕರ ದಿನಾಚರಣೆ ಎಂದು ಅವ್ರನ್ನ ಕರೆಸಿ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ನಮ್ಮ ಎಲ್ಲ ಕಟ್ಟಡ ಕಾರ್ಮಿಕರ ಹಾಗೂ ಶ್ರಮಜೀವಿಗಳ ವಿಶ್ವ ಕಾರ್ಮಿಕ ಕಾರ್ಮಿಕರ ದಿನಾಚರಣೆ ಎಂದು ಅವರಿಗೆ ನಾವು ಶುಭ ಕೋ- ಕೋರ್ತಾ ಇದ್ದೀವಿ. ಆ, ವಂದನೆಗಳೊಂದಿಗೆ.